ಐದು ನಿಮಿಷ, ಐದರಿಂದ ಹತ್ತು ನಿಮಿಷ ಮ್ಯಾಕ್ಸಿಮಮ್.
ಗುರು
ಓಕೆ.
ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನಕ್ಕಿಂತ ಅಧಿಕವಾಗಿರ್ತಕ್ಕಂಥ ವಸ್ತು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಗುರುವೇ ಶ್ರೇಷ್ಠ. ಹಂಗೆ ನನ್ನ ಬದುಕಿನಲ್ಲಿ ಅಪ್ಪ ಕಬ್ಬಣಿದ್ದನ್ನು ಪರುಷಮಣಿ ಮಾಡಿ ತಮ್ಮ ಹಸ್ತದಿಂದ ಈ ಕಬ್ಬಣವನ್ನು ಪರುಷಮಣಿ ಮಾಡಿದ್ದಾರೆ. ಅಂತಹ ಗುಳೇದಗುಡ್ಡದ ಶ್ರೀಕೃಷ್ಣ ಯೋಗಾಶ್ರಮದ ಬಸವರಾಜ ಅಪ್ಪಾಜಿ ಅವರ ಚರಣಕಮಲಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ತತ್ಸ್ವರೂಪರಿಯಾಗಿರುವಂತಹ ಸಣ್ಣಪ್ಪವರ ಪಾದಕ್ಕೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಮಾತೋಶ್ರೀಯವರ ಚರಣಕಮಲಗಳಿಗೆ ನಮನಗಳನ್ನು ಸಲ್ಲಿಸುತ್ತಾ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗುಳೇದಗುಡ್ಡದ ಸಕಲ ಬಂಧು ಬಾಂಧವರಿಗೆ ನನ್ನ ಶರಣು ಶರಣಾರ್ಥಿಗಳು. ನಾನು ಅಪ್ಪವ್ರ ಹತ್ರ ಶಾಬರಿ ಮಂತ್ರ ದೀಕ್ಷಾ ತಗೊಳಕ್ಕೆ ಬಂದಿದ್ದನ್ನು ವಿಡಿಯೋದೊಳಗೆ ಹೇಳೇನ್ರಿ. ಆದ್ರೆ ಮೊನ್ನೆ ನಾನು ನಮ್ಮ ಊರೊಳಗೆ ಜಂಗ್ ಹಿಡ್ಕೊಂಡು ಭಿಕ್ಷೆ ಮಾಡ್ತೀವಿ ರೀ ನಾವು. ಭಿಕ್ಷೆ ಮಾಡೋ ಟೈಮ್ದೊಳಗೆ ಅಪ್ಪವ್ರಿಗೆ ಫೋಟೋ ಬಿಟ್ಟೆ ರೀ ನಾನು. ಫೋಟೋ ಬಿಟ್ಟಿಂದ, ಏ ಶಿವಯೋಗಿ ಭಾಳ ಮಿಂಚಿ ಅಲ್ವ ಅಂತಂತಂದ್ರೆ ಅಪ್ಪಾರ, ಏ ಇನ್ನೂ ಪದ್ಧತಿ ಐತಿನ ಅಂತ ಕೇಳಿದ್ರೆ, ಐತ್ರಿ ಅಪ್ಪಾರ. ಹಂಗಾರೆ ನೀ ಹಿಟ್ಟಿನ ಭಿಕ್ಷೆ ಹೊಳ್ಳಿ ಸ್ಟಾರ್ಟ್ ಮಾಡು, ದಿವಸ ಹೋಗು, ನಾ ನನ್ನ ಗುರುದೇ ಗುರುಗಳ ಹೆಸರನ್ನು ತೆಗೆದುಕೋ, ತೆಗೆದುಕೊಂಡು ಆಮೇಲೆ ಪಾರ್ವತಿ ಪರಮೇಶ್ವರ ಹೆಸರನ್ನು ತೆಗೆದುಕೋ, ಆಮೇಲೆ ಶಬರಿ ಮಂತ್ರವನ್ನು ಎರಡು ಸಲ ಹೇಳು, ಇಲ್ಲ ಐದು ಸಲ ಹೇಳು, ಹನ್ನೊಂದು ಸಲ ಹೇಳು, ಇಪ್ಪತ್ತೊಂದು ಸಲ ಹೇಳು, ಅವ್ರಿಗೆ ಆಶೀರ್ವಾದ ಮಾಡು, ತಾಯ್ತ ಕಟ್ಟು, ಚಲೋ ಆಗ್ತೈತಿ ಅಂಥೇಳಿ ಅಪ್ಪವ್ರು ಆಜ್ಞೆ ಮಾಡಿದ್ರಿ. ಆಜ್ಞೆ ಮಾಡಿದ ಮರುದಿವ್ಸನೇ ಹೋಗೀನಿ ನಾನು. ಮರುದಿವ್ಸ ರೀ ಸ್ಟಾರ್ಟ್ ಮಾಡಿ ಅವ್ರು ಹೇಳಿದಂಗೆ ಆಶೀರ್ವಾದ ಮಾಡಿದ್ದೆಲ್ಲ ಫೋಟೋಗಳನ್ನು ಅಪ್ಪವ್ರಿಗೆ ಕಳಿಸಿ ನಾನು. ಕಳಿಸಿ ಐದು ನಿಮಿಷ ಅವ್ರ ತಲೆ ಮೇಲಿಟ್ಟು ನಾ ಏನಂತಿದ್ನಿ ಗೊತ್ತೈತೇನ್ರಿ? ಫಸ್ಟ್ ಪಾರ್ವತಿ ಪರಮೇಶ್ವರ ಅವ್ರ ಮನೆದೇವರು. ಗುಳೇದಗುಡ್ಡದ ಶ್ರೀಕೃಷ್ಣ ಯೋಗಾಶ್ರಮದ ಜಗದ್ಗುರು ಡಾಕ್ಟರ್ ಬಸವರಾಜ್ ಅಪ್ಪಾಜಿ ಕಿ ಬಹುಪರಾಕ್ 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 ಅಂದ ಎರಡು ಸಲ ಮೂರು ಸಲ ಅಪ್ಪಾಜಿಯವ್ರ ಹೆಸರು ಹೇಳಿ ಆ ಶಾಬರಿ ಮಂತ್ರ ಹೇಳ್ತಿದ್ದಾರೆ. ಕೈ ಇಟ್ಟು ಐದು ನಿಮಿಷ ತಗೊಂಬಿಟ್ರೆ ಅವರು ನನ್ನ ಮನಸ್ಸು ಹಗುರಾತ್ ನೋಡ್ರಿ, ಎಲ್ಲ ದೇಹ ಹಗುರಾತ್ ನೋಡ್ರಿ, ನನಗೆ ಒಳ್ಳೇದಾತ್ ನೋಡ್ರಿ. ಒಬ್ಬೊಬ್ರಿಗೆ ಒಂದೊಂದು ಅನುಭವಗಳನ್ನು ಹೇಳಿದ್ರು. ಅಂದ್ರೆ ಅಪ್ಪಾಜಿಯವ್ರ ಆಶೀರ್ವಾದ ರೀ, ನಂದು ಏನಿಲ್ಲ ಇದ್ರೊಳಗೆ, ಅವ್ರು ಹೇಳ್ದಂಗೆ ನಡ್ಕೊಳ್ಳೋ ನಾನು. ನನ್ನ ನಲವತ್ತೇಳು ವರ್ಷದ ಸಾಧನೆಯೊಳಗೆ ಅಪ್ಪವ್ರು ನನಗೆ ದೇವ್ರು. ನಾ ದೇವ್ರನ್ನ ಕಂಡೆ.
ಹೇಳಿ ನೋಡ್ರಿ, ಅಪ್ಪ ಅಪ್ಪವ್ರು ಇಲ್ಲಿ ತೊಳಸ್ಬಿಡೋದೊಳಗೆ ದೇವ್ರು ಕಂಡು ಹೋಗ್ಯಾವ. ಹಂಗೆ ಶಾಬರಿ ಮಂತ್ರ ಸಾಧನೆ ಮಾಡುವ ಹೊತ್ನ್ಯಾಗ ಕಂಡವಪ್ಪ ಅಂತಂದ್ರೆ ಅಪ್ಪರ ಆಶೀರ್ವಾದ ಹೌದಲ್ರಿ ಅದು. ಅದ್ರಂಗೆ ನೀನು ಪಡ್ಕೊಂಡಿಯೋ ಶಿವಯೋಗಿ ಅಂತ ಹೇಳಿ ಆ ಆ ವಿಡಿಯೋದೊಳಗೆ ಅವ್ರ ಅಪ್ಪರು ಹೇಳ್ಯಾರ ನನಗೆ. ಅದಕ್ಕೆ ಗುರು ಅಂದ್ರೆ ಹೆಂಗಿರ್ತಾನ ಅಂತ ಹೇಳಿ ಒಂದು ಹಾಡು ಹಾಡಿಬಿಡ್ತೀನಿ ರೀ. ಹಾಡಿ ಮುಕ್ತಾಯ ಮಾಡ್ತೀನಿ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ, ಪರಮ ಸ್ವರೂಪನು ತಾಣಂತೆ ಅರಿಯಲು ಭಕ್ತಿಯು ಬೇಕಂತೆ, ಒಲಿದರೆ ಪಾವನನವನಂತೆ, ಸಂಸಾರದ ಭಯ ಅವಗಿಲ್ಲಂತೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಗುರುಪಾ ಗುರುವಿಗೆ ಸಮನಾರಿಲ್ಲಂತೆ, ಗುರುಪಾದವನಂಬಿರಬೇಕಂತೆ, ದೃಢತೆಯು ತನಗಿರಬೇಕಂತೆ, ಧೃತಿಗೆಡದೆ ತಾನಿರಬೇಕಂತೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಪಾಪಿಗೆ ತಾಬಹು ದೂರಂತೆ, ದುರ್ಮಾರ್ಗಿಗೆ ಕಾಣನು ಗುರುವಂತೆ, ಕುಟಿಲರಿಗೆ ಒಲಿಯನು ತಾನಂತೆ. ದಯಾಮಯ ಗುರು ಪ್ರೇಮಾಮಯ, ಪ್ರೇಮಾಮಯ ಗುರು ಕರುಣಾಮಯ. ಕುಹಕಿಗೆ ಎಂದು ಸಿಗನಂತೆ, ಜ್ಞಾನವೇ ತನ್ನುಸಿರಾಗಿಹುದು, ಉಸುರಲು ಪಾವನನಾಗುವುದು, ಸೇವೆಯ ಸಾಧನೆ ಆಗಿಹುದು, ಗುರು ಕರುಣೆಯ ಧನ್ಯನ ಮಾಡುವುದು. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಶರಣಾಗತರನು ಕಾಯುವನು, ಪರಮಾನಂದವನುಣಿಸುವನು, ನಿಜ ಭಕ್ತಿಗೆ ಗುರು ತಲೆ ಬಾಗುವನು, ಭವಜಲದಿಯ ದಾಟಿಸಿ ಕಾಯುವನು. ದಯಾಮಯ ಗುರು.
ಕರುಣಾಮಯ ಕರುಣಾಮಯ ಗುರು ಪ್ರೇಮಾಮಯ, ನಾನೀ ಎಂಬುದು ಅಳಿಯಂದ, ಮದ ಮತ್ಸರಗಳ ನೀ ಸುಡು ಎಂದ, ದುರುಳರಿಗೆ ನಾ ದೂರೆಂದ, ದುರಹಂಕಾರಿಗೆ ತಾಸಿಗನೆಂದ.
ಹೌದು, ಹ್ಞೂ ಆಯಿಲ್ ಆಯಿಲ್ ಕೊಡು, ಆಯಿಲ್. ಹ್ಞೂ ಮೊನ್ನೆ ಬಾಟಲ್ ಕೊಟ್ಟು, ಬಾಟಲ್ದಾಗ ಆಯಿಲ್ ಕೊಡು.
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಸದ್ಗುರು ದೊರೆಯುವುದು ದುರ್ಲಭವು, ದ್ವರಿತರೆ ಜನ್ಮವು ಪಾವನವು, ಸಾರುತ್ತಲಿರುವವು ಶಾಸ್ತ್ರಗಳು, ಗುರು ಪರಮೇಶ್ವರನು ಅಹುದೆಂದು. ದಯಾಮಯ ಗುರು ಪ್ರೇಮಾಮಯ, ಪ್ರೇಮಾಮಯ ಗುರು ದಯಾಮಯ. ಅಚ್ಯುತ ಅನಂತ ಶ್ರೀ ಗುರುವೇ, ಚಿನ್ಮಯ ಚಿದ್ಘನ ನೀ ಗುರುವೇ, ಗುರು ಕಣ್ಣೇಶ್ವರ ಬಾ ಗುರುವೇ, ಗುರು ವಿಶ್ವಾರಾಧ್ಯನೆ ಬಾ ಗುರುವೇ, ಕರಜೋಡಿಸಿ ನಾಶಿರಬಾಗಿರುವೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ಶಿವ ಶಿವ. ಇವರು ಹಿರೇಮಠದ ಪಟ್ಟಾಧಿಕ ಪಟ್ಟಾಧಿಕಾರಿಗಳು. ಮಠದ ಏ ಬೇಕಾದ ಮಠಕ್ಕೆ ಅವರ ಅಧಿಕಾರ ಆಗೋದು ಇವರಿಗೆ ಇದ್ದದ್ದು. ಹೌದಾ? ಹಿಂದಕ್ಕೊಂದು ಪರಂಪರೆ ಇತ್ತು. ನಮ್ಮ ಸ ನೀವು ಸಣ್ಣವರಿದ್ದಾಗ ಬರಬೇಕು, ಪ ಇವು ಹಾಕಿಂದು ಜೋಳಿಗೆ ಹಾಕೊಂಡು ಬರ್ತಿದ್ರು ಅವರು. ಅದು ಕಾಲಿಗೆ ಒಂದು ಗೆಜ್ಜೆ ಹಾಕ್ತಿದ್ರು ಅವರು, ಜಂಗ್ ಅಂತಾರಲ್ಲ ಅದು.
ಜಂಗ್ ಜಂಗ್.
ಬಂದ್ರಪ್ಪ ಅಂದ್ರೆ ಭಿಕ್ಷೆಗೆ ಬಂದರು ಸ್ವಾಮಿಗಳು ಅಂತ ಗೊತ್ತಾಕಿತ್ತು. ಹಿಟ್ಟು ಹಾಕ್ತಿದ್ರು, ರೊಟ್ಟಿ ಹಾಕ್ತಿದ್ರು. ಹೌದಾ? ಅದು ಇಷ್ಟೇ ಹಾಕಿದ್ದಿಲ್ಲ ಅವಾಗ. ಅವಾಗ ಯಾವ ಡಾಕ್ಟರ್ ಇರಲಿಲ್ಲ, ಇವರೇ ಡಾಕ್ಟರು ಆ ಹೊತ್ನಾಗ. ತಾಯಂದಿರು ಬಂದು ಕೇಳೋರು, ನಮ್ಮ ಹುಡುಗ ಯಾಕೋ ಕಾಮ್ನಾಗೈತೆ ನೋಡ್ರಿ, ನಮ್ಮ ಹುಡುಗ ಯಾಕೋ ಗಾಬರಿ ಆಗ್ಯಾನ ನೋಡ್ರಿ, ಅಂಜಿಕ್ ಬರತ್ತೆ ನೋಡ್ರಿ, ಗಾಬರಿ ಬರಾಕ ನೋಡ್ರಿ ಅಂತ ಹೇಳೋಣ. ಕೈಯಾಗ ಒಂದು ಬಡಿಗಿರ್ತಿತ್ತು. ಹೌದಾ? ಮುಂದೆ ಅದನ್ನ ತಲೆ ಮ್ಯಾಗ ಇಡೋರು, ಮಂತ್ರ ಅನ್ನೋರು ಮೊದಲಿನ ಸ್ವಾಮಿಗಳು. ಪರಂಪರಾಗತವಾಗಿ ನಡ್ಕೊಂಬಂದಿತ್ತು ಅದು. ಹೋತು ಈಗ ಅದು. ಹೌದಾ? ಆ ಕಾಲ ಹೋತು. ಈಗ ಒಂದು ಫಂಕ್ಷನ್ ಐತಪ್ಪ ಅಂದ್ರೆ ಮನೆಗೆ ಕರ್ಕೊಂಡು ಪಾದ ಪೂಜೆ ಮಾಡಬೇಕು, ಊಟ ಮಾಡಿಸ್ಬೇಕಂದ್ರೆ ಸ್ವಾಮಿಗಳು ಸಿಗವಲ್ರಿ ಈಗ ಅಂಥ ಕಾಲ. ಯಾಕಂದರೆ ಎಲ್ಲರೂ ನೌಕರಿ ಮಾಡಕತ್ತಾರ, ಅವರು ನೌಕರಿ ಮಾಡಕತ್ತಾರ. ಅದಕ್ಕೆ ನಾನು ನಮ್ಮ ಶಿವಗಿಗೆ ನಿಮ್ಮ ಮಂತ್ರ ಕೊಡು ಅಂತಂದೆ ನಾನು. ಹೌದಾ? ನೀವು ಅದಕ್ಕೆ ಅಧಿಕಾರಿಗಳಿದ್ದೀರಿ, ನೀವು ಅದನ್ನು ಮಾಡ್ರಪ್ಪ. ಆನಂತರ ಮಧ್ಯದ ಸ್ವಾಮಿಗಳು ಏನು ಮಾಡ್ತಿದ್ರು? ತಾಯ್ತ ಕಟ್ತಿದ್ರು, ದಾರ ಕಟ್ತಿದ್ರು, ಎಣ್ಣೆ ಮಂತ್ರಿಸ್ಕೊಡ್ತಿದ್ರು, ಕಾಯಿ ಮಂತ್ರಿಸ್ಕೊಡ್ತಿದ್ರು, ನೀರು ಮಂತ್ರಿಸ್ಕೊಡ್ತಿದ್ರು. ಆದರೆ ಏನು ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿತ್ತು. ಈಗಿನ ಯಾರಿಗೂ ಗೊತ್ತಿಲ್ಲ.
ಇವತ್ತು ಈ ಆಶ್ರಮದೊಳಗೆ ಗುರೂಜಿಯವ್ರ ಕಡೆಯಿಂದ ಸುಮಾರು ಎರಡೂವರೆ ಸಾವಿರ ಜನ ಸ್ವಾಮಿಗಳು ಟ್ರೈನಪ್ ಆಗ್ಯಾರ. ನಿಮ್ಗೆ ಗೊತ್ತಿರಲಿ, ಎರಡೂವರೆ ಸಾವಿರ ಜನ ಭಾರತದಾದ್ಯಂತ. ಉತ್ತರ ಪ್ರದೇಶ, ಮಹಾರಾಷ್ಟ್ರ ಜಾಸ್ತಿ, ಕರ್ನಾಟಕದ ಒಂದಿಷ್ಟು ಮಂದಿ ಇಲ್ಲಿ ಬಂದು ಕ್ಯಾವಿ ಯಾಕೆ ಧರಿಸ್ಬೇಕು ಹಿಡ್ಕೊಂಡು, ಕ್ಯಾವಿ ಯಾಕೆ ಧರಿಸ್ಬೇಕು ಎಷ್ಟು ಮಂದಿ ಸ್ವಾಮಿಗಳು ಗೊತ್ತಿಲ್ಲ. ನಾ ಹೇಳ್ಬೇಕಂದ್ರೆ ಹೆಂಗೆ ಮಂತ್ರಿಸ್ಬೇಕು ಗೊತ್ತಿಲ್ಲ. ಹಂಗೆ ಗೊತ್ತಿಲ್ಲ ಅಂತ ಬಂದವರಿಗೆ ಈ ನಿಮ್ಮ ಅಧಿಕಾರ ಏನು, ನಿಮ್ಮ ಕರ್ತವ್ಯ ಏನು ಎಲ್ಲವನ್ನು ಬೋಧಿಸಿ ಅವ್ರಿಗೆ ಕಳಿಸಿ ಬಿ ಇವತ್ತು ಅವ್ರು ನಮ್ಮನ್ನು ನೆನೆಸ್ತಾರೆ. ಅವರು ನೆನೆಸ್ತಾರೆ. ಅವರು ಪಟ್ಟಾಧಿಕಾರಿಗಳಾಗ್ಯಾರ ದೊಡ್ಡ. ಇನ್ನೂ ಯಾರ್ಯಾರು ಏನು ಹೇಳಿಬಾರ್ದು, ಯಾಕಂದ್ರೆ ಅವ್ರನ್ನ ಮತ್ತೆ ಸಣ್ಣವ್ರು ಮಾಡ್ದಾಗತ್ತೆ. ದೊಡ್ಡ ದೊಡ್ಡವರು ಆಗ್ಯದ, ಅವ್ರು ಸಣ್ಣವ್ರು ಮಾಡ್ದಾಗತ್ತೆ ನಾವು, ಹೌದಾ? ಆ ಕಾರಣ ಈ ಆಶ್ರಮದೊಳಗೆ ಸುಮಾರು ಒಂದು ಎರಡು ಮೂರು ಸಾವಿರ ಜನ ಟ್ರೈನಪ್ ಆಗ್ಯಾರ. ಅಂಥದ್ರೊಳಗೆ ಈ ಸದ್ಯಕ್ಕೆ ಇವರ ಒಬ್ಬರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇರಲಿ. ಅದಕ್ಕೆ ಬಂದಿದ್ದಾರೆ ಇಂಥವ್ರು ಸಾಕಷ್ಟು ಜನ, ಸಾಕಷ್ಟು ಜನ. ಈ ಮಹಾ ನಾ ಹೇಳಿದ್ನಲ್ಲ, ಮೊದಲು ರೇಖಿ ಅಂತ ಕಲಿಸಿದ್ದೀವಿ. ರೇಖಿ ನಮ್ಮದೇ ವಿದ್ಯೆ ಅನ್ನೋದು ಗೊತ್ತಾಯಿತು. ಅದನ್ನು ನಾವು ಪ್ರಚಾರ ಮಾಡ್ಬೇಕಂತ ತಿಳ್ಕೊಂಡು ಯಾವಾಗ ನಾವು ಶುರು ಮಾಡಿದೆ, ಅಭೂತಪೂರ್ವ ರೆಸ್ಪಾನ್ಸ್ ಬಂದದ. ಎಷ್ಟು ಜನ ರೇಖಿ ಹುಚ್ಚ ರೇಖಿ ಹುಚ್ಚರು ಎಲ್ಲ ಆಗಿದ್ರಲ್ಲ, ಅವ್ರು ಈ ಕಡೆ ಒಲಿತಾ ಇದ್ದಾರೆ ಮತ್ತು ಚಮತ್ಕಾರ ಆಗ್ತಾ ಇದೆ. ಅದರೊಳಗೆ ಇವರು ಒಬ್ಬರು ಹ್ಞೂ ತೊಗೊಂಡು ಕೂಡಲೇ ಅವರ ಜೀವನವೇ ಬದಲಾಗಿದೆ. ಅವರ ಜೀ
ಅಪ್ಪ ಅವ್ರು ಆಶೀರ್ವಾದ ಮಾಡೋ ಮುಂದೆ ಅಲ್ಲಿ ವಿಡಿಯೋ ಮಾಡೋ ಮುಂದೆ ಏನು ನಡ ಏನು ಅಂದಾರ್ರಿ, ಅದ ನಡ್ದತ್ ನನ್ನ ಜೀವನದಾಗ. ನೀ ಹಿಂಗ ಹಾಕಪ್ಪ ಅಂದ್ರೆ ಹಂಗೆ ನಡ್ದತ್ರಿ. ಅವ್ರು ಏನು ಮನ್ಸಾರೆ ಆಶೀರ್ವಾದ ಮಾಡ್ಯಾರ್ರಿ. ನಾ ಮೂರು ನಾಲ್ಕು ತಿಂಗಳು ಅಂದ್ರೆ ಅಪ್ಪ ಅವ್ರಂತ ದರ್ಶನ ತೊಗೊಂಡು ಜಾವರಿ ಮಂತ್ರ ದೀಕ್ಷಾ ತೊಗೊಂಡು ಅವ್ರು ಏನು ಆಶೀರ್ವಾದ ಮಾಡಿ ಇಲ್ಲಿ ಹೊರಗೆ ಕುಂತ್ಕೊಂಡು ವಿಡಿಯೋ ಮಾಡಿದಾಗ ಅಂದಾರ್ರಿ ಅಪ್ಪರ, ಅದು ನಡೆದು ಬಿಟ್ಟತ್ರಿ ಜೀವನದೊಳಗೆ. ಅದಕ್ಕೆ ಗುರುವಿಗೆ ಯಾರೂ ಸಮಾನ ಇಲ್ರಿ. ಗುರುವಿನ ಅಂಥ ಶಕ್ತಿ ಅಪ್ಪವ್ರ ಆಶೀರ್ವಾದದಿಂದ ನಡೆದದ್ರಿ. ಅವ್ರು ಹೇಳುದು ಸತ್ಯಕ್ಕೆ ಭಾಳ ಹಂಡ್ರೆಡ್ ಪರ್ಸೆಂಟ್ ಅಲ್ರಿ, ಹಂಡ್ರೆಡ್ ಪರ್ಸೆಂಟ್ ಫಿಫ್ಟಿ ಐತಿ ಮುಂದ್ರಿ.
ಹ್ಞೂ ಸೊ ನಿಮಗೆ ಟೈಮ್ ಭಾಳ ಆಗ್ತದೆ.
ಇಲ್ಲ, ಕಷಾಯ ಮಾಡಿ.
ಓ ಹಾಂ, ಕಷಾಯ ಮಾಡಿದ್ವಿ. ಹಾಂ, ತೊಗೊಂಬ ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ. ತೊಗೊಂಬಂದ್ಬಿಡು.
ಹಾಂ.